ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ರಾಮದುರ್ಗ ತಾಲೂಕಿನ ಕಲಹಾಳ ಗ್ರಾಮದಲ್ಲಿ ಸುಮಾರು ಹದಿನೈದು ವರ್ಷಗಳ ನಂತರ ಗ್ರಾಮ ದೇವತೆಯರ ಅಂದರೆ ದ್ಯಾಮವ್ವ ದೇವಿ ಹಾಗೂ ದುರ್ಗವ್ವ ದೇವಿಯ ಜಾತ್ರೆಯನ್ನು ಅತ್ಯಂತ ಅದ್ಧೂರಿಯಾಗಿ ಸಕಲ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ದಿನಾಂಕ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅಂದರೆ ಒಂಬತ್ತು ದಿನಗಳ ಕಾಲ ಒಂದು ಅದ್ಧೂರಿ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ರಾಮದುರ್ಗ ತಾಲೂಕಿನ ಎಲ್ಲ ಪೂಜ್ಯರು ಹಾಗೂ ಎಲ್ಲ ರಾಜಕೀಯ ಮುಖಂಡರುಗಳು ಹಾಗೂ ಕಲಹಾಳ ಗ್ರಾಮದ ಸಮಸ್ತ ಗುರು ಹಿರಿಯರು, ಯುವಕರು ಈ ಒಂದು ಅದ್ಭುತ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲರೂ ಸಾಕ್ಷಿಯಾಗಲಿದ್ದಾರೆ. ಈ ಒಂದು ಜಾತ್ರಾ ಮಹೋತ್ಸವದ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ರಾಮದುರ್ಗ ತಾಲೂಕಿನ ಕಲಹಾಳ ಗ್ರಾಮದಲ್ಲಿ ಗ್ರಾಮ ದೇವತೆಯರಾದ ಶ್ರೀ ದ್ಯಾಮವ್ವದೇವಿ ಹಾಗೂ ದುರ್ಗಾದೇವಿಯರ ಪ್ರಾಣ ಪ್ರತಿಷ್ಠಾನ ಹಾಗೂ ಜಾತ್ರಾ ಮಹೋತ್ಸವವನ್ನು ಶಭ್ರ ಡಾಕ್ಟರ್ ಗುರು ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು, ತಪೋವನ ಪುಣ್ಯಾರಣ್ಯ ಪ್ರತಿಭವನ ಮಠ ನರಗುಂದ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಹಮ್ಮಿಕೊಂಡಿದ್ದು, ದಿನಾಂಕ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜರುಗಲಿದ್ದು, ಈ ಒಂಬತ್ತು ದಿನಗಳ ಕಾಲ ಸಕಲ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಜಾತ್ರಾ ಮಹೋತ್ಸವ ಜರುಗುತ್ತದೆ. ಜಾತ್ರೆ ಅಂಗವಾಗಿ ಗ್ರಾಮದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಅಂದರೆ ಡೊಳ್ಳಿನ ಮೇಳ, ಜಾನಪದ ಕಲಾಮೇಳ, ಡಿ ಜೆ ಹಾಗೂ ಸಾಮಾಜಿಕ ನಾಟಕ, ರಸಮಂಜರಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಗ್ರಾಮದ ಯುವಕರು ಹಾಗೂ ಹಿರಿಯರು ಜಾತ್ರೆಗೆ ಬರುವಂಥ ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಹಾಗೂ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಸತತ ಒಂಬತ್ತು ದಿನಗಳ ಕಾಲ ವೇದಿಕೆ ಕಾರ್ಯಕ್ರಮಗಳು ಹಾಗೂ ರಾಜಕೀಯ ಮುಖಂಡರು, ರಾಮದುರ್ಗ ತಾಲೂಕಿನ ವಿವಿಧ ಮಠಾಧೀಶರು ಹಾಗೂ ರಾಮದುರ್ಗ ತಾಲೂಕಿನ ಸಮಸ್ತ ಗಣ್ಯಮಾನ್ಯರು ಹಾಗೂ ಕಲಹಾಳ ಗ್ರಾಮದವರು ಈ ಒಂದು ಜ ಅದ್ಧೂರಿ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ದೇವಿಯ ಒಂದು ಆಶೀರ್ವಾದವನ್ನು ಪಡೆಯಲಿದ್ದಾರೆ.
ರಾಮದುರ್ಗ ತಾಲೂಕಿನ ಕಲಹಾಳ ಗ್ರಾಮದ ಶ್ರೀ ಗ್ರಾಮ ದೇವತೆಗಳಾದ ಶ್ರೀ ದ್ಯಾಮವ್ವದೇವಿ ಹಾಗೂ ದುರ್ಗಾದೇವಿಯರ ದೇವಸ್ಥಾನದ ಜೀರ್ಣೋದ್ಧಾರ ಹಾಗೂ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಒಂದನೇ ತಾರೀಕಿನಿಂದ ಜರುಗಿ ಬಂದಿದೆ. ಇವತ್ತಿನ ದಿವಸ ನಾಲ್ಕನೇ ತಾರೀಕು ನಾಲ್ಕನೇ ದಿನಕ್ಕೆ ಪಾದಾರ್ಪಣೆಯಾಗಿದೆ. ಇಂದು ಗ್ರಾಮ ದೇವತೆಗಳು ಆ ಗ್ರಾಮದ ಹದ್ದಿಗೆ ರಾತ್ರಿ ಬಂದು ನೆಲೆಸಿದರು. ಅಲ್ಲಿ ಆ ವಿಜೃಂಭಣೆಯಿಂದ ರಾತ್ರಿ ಜಾಗರಣೆ ನಡೀತು. ಇವತ್ತಿನ ದಿವಸ ಮುಕ್ತಾಂಗಿಯರು ಹಾಗೂ ಮುತ್ತೈದೆಯರಿಂದ ವಾದ್ಯ ಮೇಳಗಳಿಂದ ಭಜನೆ ಮಾಡ್ತಾ ಆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸ್ತಾ ಆ ದೇವತೆಗಳನ್ನು ಆ ದೇವತೆಗಳ ಒಂದು ಸಮ್ಮುಖದಲ್ಲಿ ಆ ಚೌತಕಟ್ಟಿಗೆ ತಂದು ಕೂಡಿಸಲಾಗಿದೆ. ಈ ರೀತಿ ಒಳಗೆ ಒಂಬತ್ತು ದಿನಗಳ ಕಾಲ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿನಿತ್ಯ ಸಾಯಂಕಾಲ ಏಳು ಗಂಟೆಗೆ ಪ್ರವಚನ ಪ್ರಾರಂಭ ಆಗ್ತಾ ಇದೆ. ಏಳು ಗಂಟೆಯಿಂದ ಎಂಟು ಗಂಟೆವರೆಗೆ ಪ್ರವಚನ ನಡೀತಾ ಇದೆ. ಎಂಟು ಗಂಟೆಯಿಂದ ಉಪನ್ಯಾಸ ಕಾರ್ಯಕ್ರಮ ಇದೆ. ಹಾಗೂ ವೇದಿಕೆಯಲ್ಲಿ ಪ್ರತಿಯೊಂದು ದಿವಸ ಒಂದೊಂದು ದಿನಕ್ಕೆ ಇಲಾಖೆಯಿಂದ ಕೆಲವು ಸಾಧಕರ ಅಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ತದನಂತರ ಪ್ರತಿನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಇವತ್ತು ನಾಲ್ಕನೇ ತಾರೀಕಿನ ದಿವಸ ರೈತ ಹಚ್ಚಿದ ದೀಪ ನಾಟಕವನ್ನು ಶ್ರೀ ಕಲ್ ಅವಧೂತ ಕಲ್ಮೇಶ್ವರ ನಾಟ್ಯ ಸಂಘ ಕಲಹಾಳ ಇವರು ನೆರವೇರಿಸಿಕೊಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂಬತ್ತನೇ ತಾರೀಕಿನ ದಿವಸ ಗಣ್ಯಮಾನ್ಯರು ಹಾಗೂ ಪೂಜ್ಯರು ಅವತ್ತಿನ ದಿವಸ ಆಗಮಿಸ್ತಾ ಇದ್ದಾರೆ. ಇದಕ್ಕಾಗಿ ಹೆಚ್ಚಿನ ಸಂಖ್ಯೆಯೊಳಗೆ ಜನರು ಬಂದು ಈ ದೇವತೆಗಳ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ವಿನಂತಿಸ್ಕೊತಾ ಇದ್ದೇನೆ.
ರಾಮದುರ್ಗ ತಾಲೂಕು ನಮ್ಮ ಕಲಹಾಳ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ಸರ್ವ ಜನಾಂಗದವರು ಎಲ್ಲರೂ ಕೂಡಿಬಿಟ್ಟು ಒಂದು ಉತ್ತಮ ರೀತಿಯಲ್ಲಿ ಒಂದು ನಮ್ಮ ಗ್ರಾಮದೇವಿ ಆದಿಶಕ್ತಿ ದ್ಯಾಮವ್ವ ತಾಯಿ ಮತ್ತು ದುರ್ಗಮ್ಮ ದೇವಿ ಜಾತ್ರೆಯನ್ನು ನಮ್ಮೂರಿನ ಸರ್ವ ಸಕಲ ಸದ್ಭಕ್ತರು ಸೇರಿ ಒಂದು ಸಕ್ಸಸ್ಫುಲ್ಲಾಗಿ ನಡೆಸ್ಕೊಡ್ತಾ ಇದ್ದೀವಿ.
ಜಾತ್ರೆ ಪರವಾಗಿ ಏನೇನು ವಿಶೇಷ ಕಾರ್ಯಕ್ರಮಗಳು ಹಮ್ಮಿಕೊಂಡಿರಿ?
ಒಂದನೇ ತಾರೀಕಿಂದ ಒಂಬತ್ತನೇ ತಾರೀಕೊಳಗೂ ಎಲ್ಲ ವಿಶೇಷ ಕಾರ್ಯಕ್ರಮಗಳ ಸಾಂಸ್ಕೃತಿಕ ಹಾಗೂ ಒಂದು ಮನೋರಂಜನೆ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಮತ್ತು ಹಾಗೂ ಇದು ವಿಶೇಷವಾಗಿ ಐದನೇ ತಾರೀಕಿಂದ ಒಂಬತ್ತನೇ ತಾರೀಕೊಳಗೂ ಇನ್ನೂ ವಿಶೇಷ ಕಾರ್ಯಕ್ರಮಗಳು ಜರುಗ್ತಾವೆ ನಮ್ಮೂರಲ್ಲಿ. ಇದು ನಮ್ಮೂರಲ್ಲಿ ಹದಿನೈದು ವರ್ಷೊಮ್ಮೆ, ಹತ್ತು ವರ್ಷೊಮ್ಮೆ ಆ ಥರ ನಡೀತೆ. ನಮಗೆ ನಾವು ಚಿಕ್ಕವರಿದ್ದಾಗ ನಡೆದಿತ್ತು ಈ ಜಾತ್ರೆ. ಇವಾಗ ಹಾಂ ಎರಡು ಸಾವಿರದ ಒಂಬತ್ತರಲ್ಲಿ ಎಂಟು ಒಂಬತ್ತರಲ್ಲಿ ನಡೆದಿತ್ತು. ಇವಾಗ ಇವಾಗ ನಡೆದಿದೆ, ಚೆನ್ನಾಗಿ ಆಗ್ತಾಯಿದೆ. ನಾವು ಏನು ನಮ್ಮೂರಲ್ಲಿ ಎಲ್ಲ ಯುವಕರು ಸರ್ವ ಮತದಿಂದ ಪಾಲ್ಗೊಂಡಿದ್ದಾರೆ ಈ ಜಾತ್ರೆಯಲ್ಲಿ.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಕಲಹಾಳ ಗ್ರಾಮದಲ್ಲಿ ಕಲಹಾಳ ಗ್ರಾಮದ ಆದಿಶಕ್ತಿ ದೇವಿಯಾಗಿರ್ತಕ್ಕಂಥ ದ್ಯಾಮಮ್ಮ ದೇವಿ ಹಾಗೂ ದುರ್ಗಾದೇವಿ ಹಾಗೂ ಲಕ್ಷ್ಮೀ ದೇವಿಯ ಪಲ್ಲಕ್ಕಿ ವಿಶೇಷ ಕಾರ್ಯಕ್ರಮ. ಎಲ್ಲ ಯುವಕರು ಒಂದು ಟೀಮ್ ವೈಸ್ ಆಗಿ date wise ninety five, ninety two, ninety three, ninety five team wise ಆಗಿ ಗುರು ಹಿರಿಯರು, ಊರಿನ ಯುವಕರು, ಯುವತಿಯರು ಎಲ್ಲರೂ ಕೂಡಿ ವಿಶೇಷವಾಗಿ ಜಾತ್ರೆಯನ್ನು ಮಾಡ್ತಾಯಿದ್ದೀವಿ. ಇದಕ್ಕಿಂತ ಪೂರ್ವದಲ್ಲಿ ಹದಿನೈದು ವರ್ಷದ ಹಿಂದೆ ಜಾತ್ರೆ ಆಗಿತ್ತು. ನರಗುಂದ ಶ್ರೀಗಳ ಸಮ್ಮುಖದಲ್ಲಿ ಜಾತ್ರೆ ಆಗಿತ್ತು. ಇವತ್ತು ಅವರ ಶ್ರೀಗಳ ಸಮ್ಮುಖದಲ್ಲಿ ಜಾತ್ರೆ ನಡೆಸಿಕೊಡ್ತಾ ಇದ್ದೀವಿ. ಎಲ್ಲರೂ ಅಚ್ಚುಕಟ್ಟಾಗಿ ಊರಿ ಊರಿನ ಗುರು ಹಿರಿಯರು, ಯುವಕರು ಎಲ್ಲರೂ ಕೂಡಿ ಎಲ್ಲರೂ ಕೂಡಿ ಜಾತ್ರೆ ಮಾಡಿಕೊಡಕತ್ತೀವಿ. ಮನರಂಜನೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಅದು ನಾಟಕ ನೋಡ್ರಿ, ಇವತ್ತು ಡಿ ಜೆ ಕಾರ್ಯಕ್ರಮ, ಭಂಡಾರ, ಎಲ್ಲ ಯುವಕರು ಹೊಂದಾಣಿಕೆಯಿಂದ ಮಾಡಾಕತ್ತೀವ್ರಿ. ಯಾವುದೇ ಏನು ತಂಟೆ ತಕರಾರು ಇಲ್ಲದೆ ಎಲ್ಲರೂ ಒಂಬತ್ತು ದಿವಸ ಯಾರು ಹೊಲ ಮನೆ ಕೆಲಸ ಗದ್ದೆ ಅನ್ಲಾರ್ದ ಎಲ್ಲರೂ ಕೂಡಿ ಈ ಜಾತ್ರೆಯಲ್ಲಿ ಪಾಲ್ಗೊಂಡೇವೆ. ವಿಶೇಷವಾಗಿ ಎಲ್ಲ ಯುವಕರು ಇದರೊಳಗೆ ಆಸಕ್ತಿಯಿಂದ ಭಾಗವಹಿಸಿದ್ದಾರೆ.
ಅಷ್ಟು ಮಳೆ ಇವು ಮೂರು ಮೂರು ಮಳೆ ನಾವು ಕೇಳ್ತಿರ್ತೇವೆ ದೇವಿ ಇದರಿಂದ. ಅವು ಆ ಹೇಳಿದ ವಚನ ಪ್ರಕಾರ ನಮಗೆ ಎಲ್ಲ ಖರೇನೆ ಬಂದೈತಿ. ನಾವು ಏನೋ ಒಂದು ಈಗ ಮಲ್ಲಪ್ಪ ದೂರ ಜಗ್ಗಿನ ಅಂದ್ಕೊಳ್ಳಿ, ನಾವು ದೈದಾರು ಕೂಡಿ ಅಷ್ಟರು ಕೂಡಿಕೊಂಡು ಆ ಆಚರಣೆ ಮಾಡ್ತಿರ್ತೇವೆ ನಾವು. ಈಗ ಯಾರೋ ಥರದಿಂದ ನಮಗೆ ಅನ್ನಕ್ಕೆ ಏನು ಕೊಡ್ತಿಲ್ಲ. ಈಕೆ ದೇವಿ ಆಚರಣೆ ನಮಗೆಲ್ಲ ಎಲ್ಲ ಥರದಿಂದ. ಈ ಉರಿ ಅರ್ಥ ಕೇಳ್ತೇವೆ, ಅಕ್ಕಿ ಕರೆನೇ ಹೇಳ್ತಾಳೆ ಎಲ್ಲನೂ. ಮೂರು ಮಳೆ ಕೇಳ್ತೇವೆ, ಮೂರು ಮಳೆ ಶುದ್ಧ ಹೇಳ್ಬಿಡ್ತಾಳೆ. ಈಗ ಅನ್ನ ತಾಪತ್ರ ಆಗೋಲ್ಲ ನಮಗೆ. ಅಕ್ಕಿ ಆಸೆಯಿಂದ ನಾವು ಈಗ ಅಕ್ಕಿ ಜಾತ್ರೆ ಮಾಡಕತ್ತೀವಿ. ಬರ್ರಿ.
ಮಳೆ ಯಾವಾಗ ಕೇಳಿರಿ?
ಹುಬ್ಬಿ ಹುಬ್ಬಿ ಮಳೆ, ಹುಬ್ಬಿ ಉತ್ರಿ ಹಸ್ತ ಮೂರು ಮಳೆ.
ಹುಬ್ಬಿ ಉತ್ರಿ ಹಸ್ತ ಮಳಿ ಕೇಳ್ತೇವೆ.
ಬರ್ರಿ.
ಸುತ್ತಮುತ್ತ ಯಾವ ಯಾವ ಊರಿಂದ ಮಂದಿ ಬಂದಾರ್ರಿ ಜಾತ್ರೆಗೆ?
ಇಲ್ಲೇ ನಮ್ಮ ಹಳ್ಳಿ ಮಂದಿ ಅರ್ಥ ಆಗುತ್ತೆ, ಸುತ್ತಮುತ್ತ ಬಂದಿರ್ತಾರೆ. ಹಿರೇಕಪ್ಪ, ಚಿಕ್ಕಪ್ಪ, ಇವು ಕೊಣ್ಣೂರು, ವಾಸನ ಈ ಮಂದಿ.
ಹುಬ್ಬಿ ಮಳೆ ಶುಕ್ರವಾರ ಕೂಡ್ತಿ ಅಂದ್ರೆ ಆ ಶುಕ್ರವಾರ ಕೇಳುದಿಲ್ಲ ರೀ ನಾವು, ಮುಂದಿನ ಶುಕ್ರವಾರ ಕೇಳ್ತೇವೆ ರೀ. ಅಕಸ್ಮಾತ್ತಾಗಿ ಬುಧವಾರ ಬೆಸ್ತರ ಕೂಡ್ತಿ ಅಂದ್ರೆ ಶುಕ್ರವಾರ ದಿನ ನಾವು ಊರು ದೈವ ಅದು ಕೂಡಿ ಅಲ್ಲಿ ಮಳೆ ಕ ಕೇಳೋ ಕಾರ್ಯಕ್ರಮ ನಡೆಸ್ತೇವೆ ರೀ. ಒಂದು ಮಳೆಗೆ ನಾಲ್ಕು ಚರಣ ರೀ. ನಾಲ್ಕು ಚರಣದೊಳಗೆ ಒಬ್ಬ ಇಂಥ ಗುರು ಹಿರಿಯರು ಒಳಗೆ ಗರ್ಭಗುಡಿ ಒಳಗೆ ಒಂದತ್ತು ಇದ್ಕೊಂಡು ಕುಂತಿರ್ತಾರೆ ರೀ. ಅವರು ಕೇಳ್ತಾರೆ ರೀ, ಒಂದು ಎಷ್ಟು ನಿಮಿಷಕ್ಕೆ ಒಂದು ಚರಣ ಅನ್ನೋದು ಇರ್ತೈತೆ ರೀ ಅದು. ಅದನ್ನು ಆ ಚರಣದ ಪ್ರಕಾರ ಕೇಳ್ತಾರೆ ಅವರು. ಒಂದನೇ ಚರಣೋ ಏನು ಎರಡನೇ ಚರಣೋ ಏನು ಮೂರನೇ ಚರಣೋ ನಾಲ್ಕನೇ ಚರಣ ಅನ್ನೋದು ಅವರು ದೈವಕ್ಕೆ ಹೇಳ್ತಾರೆ ರೀ.